ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರ ಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭಶ್ಚ ಅನೇಕಧ ಯಶರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸೋಣ. ತತ್ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲಪಕ್ಷವಾಗಿದೆ. ಈ ದಿವಸ ಸೋಮವಾರವಾಗಿರ್ತಕ್ಕಂಥದ್ದು. ನವಮಿ ತಿಥಿ, ಸ್ವಾತಿ ನಕ್ಷತ್ರ. ಈ ದಿವಸ ಸೋಮವಾರ, ನವಮಿ, ಸ್ವಾತಿ ಇದೆಲ್ಲ ಒಳ್ಳೆಯ ನಕ್ಷತ್ರ, ಒಳ್ಳೆಯ ದಿನವನ್ನು ಸೂಚಿಸುತ್ತೆ, ಒಳ್ಳೆಯ ಶುಭವನ್ನು ಸೂಚಿಸುತ್ತೆ. ನವಮಿಯಲ್ಲಿ ಸಾಮಾನ್ಯ ನವಮಿಯನ್ನು ಪರಿಗಣನೆ ಮಾಡೋದಿಲ್ಲ ಶಾಸ್ತ್ರ. ಕಾರಣ ಅದು ರಿಕ್ತಾತಿಥಿ ಅಂತ. ರಿಕ್ತ ಅಂದರೆ ಖಾಲಿ ಅಂತ. ಹೀಗಾಗಿ ಚತುರ್ಥಿ, ನವಮಿ, ಚತುರ್ದಶಿ ಇವುಗಳು ರಿಕ್ತಾತಿಥಿ ಅಂತ ಪರಿಗಣನೆ ಮಾಡಿದೆ. ಆದರೂ ನವಮಿಯಲ್ಲಿ ಏನೇನೋ ಶುಭ ಕಾರ್ಯಗಳಾಗಿದ್ದನ್ನು ಮತ್ತು ಪಂಚಾಂಗಕರ್ತರೇ ಗುರುತಿಸ್ತಕ್ಕಂಥದ್ದನ್ನು ನೋಡ್ತೀವಿ. ಆದರೆ ನೋಡ್ಕೋಬೇಕು, ಪಕ್ಷದ ಬಲ ಇತ್ಯಾದಿ, ತಾರಾನುಕೂಲ ಇತ್ಯಾದಿ ನೋಡಬೇಕು. ಅದನ್ನು ನೋಡಿ ನವಮಿಲಿ ಒಳ್ಳೆಯದಲ್ಲ. ಮಾಮೂಲಿ ಶಾಂತಿ ಕಾರ್ಯಗಳನ್ನು ಮಾಡಲಿಕ್ಕೆ ಅಡ್ಡಿ ಇಲ್ಲ. ಆದರೆ ಯಾವುದನ್ನು ಮಂಗಳ ಕಾರ್ಯಗಳು, ಸಂಸ್ಕಾರಗಳು ಅಂತೀವೋ ಇವುಗಳಿಗೆ ನವಮಿ ಅಷ್ಟೇನೂ ಶುಭವಲ್ಲ. ಇರಲಿ ಬಿಡಿ, ಈಗ ಹೇಗೂ ನಾವು ಆಷಾಢದಲ್ಲಿದ್ದೀವಿ ಅಂತೂ ವಿಷಯ ಗಮನಿಸ್ತಿದ್ದಾಯ್ತಷ್ಟೇ. ಈ ದಿವಸ ಸೋಮವಾರ ಈಶ್ವರನ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಈಶ್ವರ ಸನ್ನಿಧಾನದಲ್ಲಿ ಬಿಲ್ವಾರ್ಚನೆ ಮಾಡಿಸಿ. ತುಂಬ ತುಂಬ ಪ್ರಿಯವಾದದ್ದು ಶಿವನಿಗೆ ಬಿಲ್ವಾರ್ಚನೆ ಮತ್ತು ರುದ್ರಾಭಿಷೇಕ. ಆತನಿಗೆ ನೀರಿನಿಂದ ಅಭಿಷೇಕ ಮಾಡ್ತಾ ಇದ್ದರೆ ಆತ ಶಾಂತ, ಅವನು ಇರೋದೇ ಕೈಲಾಸದಲ್ಲಿ, ತಂಪಾಗಿರಬೇಕು ಅವನು ಸದಾ. ಹಾಗೆ ಅವನಿಗೆ ಅಭಿಷೇಕ ಮಾಡ್ತಾ ಇದ್ದರೆ ಆತ ನಮ್ಮ ಕಣ್ಣೀರನ್ನು ನಾವು ಎಷ್ಟು ಅಭಿಷೇಕ ಮಾಡ್ತೀವೋ ಅಷ್ಟು ನಮ್ಮ ಕಣ್ಣಲ್ಲಿ ನೀರು ಬರೋದಿಲ್ಲ. ಅಂದರೆ ಅಷ್ಟು ಸೌಖ್ಯವಾಗಿರ್ತೀವಿ ಅಂತ ಅರ್ಥ. ಕಣ್ಣೀರು ಬರೋದೇ ಯಾವಾಗ? ಸಂಕಟ ಆದಾಗ, ನೋವಾದಾಗ, ಸೋಲಾದಾಗ, ದುಃಖವಾದಾಗ, ಹೀಗೆ ಯಾವ್ಯಾವುದೋ ಸಂದರ್ಭದಲ್ಲಿ ನಮಗಾಗದ್ದೆಲ್ಲ ಕಣ್ಣೀರು ಬರುತ್ತೆ. ಹೀಗಾಗಿ ನಮ್ಮನ್ನು ತಕ್ಕ ಮಟ್ಟಿಗೆ ಕಣ್ಣಲ್ಲಿ ನೀರು ಬರೆಸ್ದೋ ಹಾಗೆ ಇಟ್ ಇಡಪ್ಪ ಅಂತ ಪ್ರಾರ್ಥನೆ ಮಾಡಿದ್ರೆ ಈಶ್ವರ ಅಷ್ಟು ಮಟ್ಟಿಗೆ ನಮ್ಮನ್ನು ಅನುಗ್ರಹಿಸ್ತಾನೆ. ಭಾವ ತುಂಬಿ ಬಸವಣ್ಣನವರು ಹೇಳ್ತಾರಲ್ವ, ಭಕ್ತಿ ಬೇಕು ನಮ್ಮ ಕೂಡಲ ಸಂಗಮನಿಗೆ ಅಂತ, ಬೇರೆ ಇನ್ನೇನು ಬೇಡ, ಅವನು ಕೇಳೋದು ಕೇವಲ ಭಕ್ತಿ. ನಾದಪ್ರಿಯನೆಂಬರು ನಾದಪ್ರಿಯನಲ್ಲ, ವೇದಪ್ರಿಯನೆಂಬರು ವೇದಪ್ರಿಯನೂ ಅಲ್ಲ, ಏನು ಪ್ರಿಯ ಮತ್ತವನು? ಭಕ್ತಿಪ್ರಿಯ ಅಂತ. ಹೀಗಾಗಿ ಶ್ರದ್ಧೆಯಿಂದ ನೀವು ಮಾಡಿದ ಪೂಜೆಗೆ ಕಣ್ಣಪ್ಪ ಯಾವ ಫಲವನ್ನು ಪಡೆದನೋ ಆ ರೀತಿಯ ಫಲ ಬರ್ತದೆ, ಅದರಲ್ಲಿ ಏನು ಸಂಶಯ ಇಲ್ಲ. ಹೀಗಾಗಿ ನಂಬಿಕೆಯಿಂದ, ನಂಬಿಕೆಯೇ ದೇವರಲ್ವ, ಹೀಗಾಗಿ ನಂಬಿ ಮಾಡಬೇಕು. ನಾವೇನು ಮಾಡಿದ್ರು ಮಾಡಿ, ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.